ವಿಜಯಪುರ ಜಿಲ್ಲಾ ತಾಳಿಕೋಟಿ ತಾಲೂಕಿನ ಪಟ್ಟಣದ ಅಭಿವೃದ್ಧಿ ನಮ್ಮ ಮೂಲ ಮಂತ್ರವಾಗಲಿ: ಶಾಸಕ ನಾಡಗೌಡ ತಾಳಿಕೋಟಿ. ಎಲ್ಲದರಲ್ಲಿಯೂ ರಾಜಕಾರಣವನ್ನು ಬೆರೆಸುವುದು ಕೆಲವರ ಕೆಟ್ಟ ಚಾಳಿಯಾಗಿದೆ. ಅಭಿವೃದ್ಧಿ ಎಂಬುದು ನಿರಂತರ ನಡೆಯುವ ಪ್ರಕ್ರಿಯೆ. ಅದು ನಾನಿದ್ದಾಗ ನನ್ನಿಂದಲೇ ಆಗಿದೆ ಎನ್ನುವುದು ಸರಿಯಲ್ಲ. ಕ್ಷೇತ್ರದ ಬೆಳವಣಿಗೆಯಲ್ಲಿ ಹಿಂದೆ ಶಾಸಕರಾಗಿದ್ದವರೆಲ್ಲರ ಪಾಲಿದೆ. ರಾಜಕಾರಣ ಚುನಾವಣೆಗೆ ಸೀಮಿತವಾಗಬೇಕು, ಅದು ಅಭಿವೃದ್ಧಿ ಕಾರ್ಯಗಳಲ್ಲಿ ಬರಬಾರದು ಎಂದು ಕರ್ನಾಟಕ ಸಾಬೂನು ಮತ್ತು ಮಾರ್ಜಕ ನಿಗಮ ಅಧ್ಯಕ್ಷ ಶಾಸಕ ಅಪ್ಪಾಜಿ ನಾಡಗೌಡರು ಹೇಳಿದರು. ಪಟ್ಟಣದ ಪುರಸಭೆ ಕಾರ್ಯಾಲಯ ಆವರಣದಲ್ಲಿ ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಹಾಗೂ ಪುರಸಭೆ ತಾಳಿಕೋಟಿ ಇವರ ಸಹಯೋಗದಲ್ಲಿ ಶನಿವಾರ ಹಮ್ಮಿಕೊಂಡ ಕೇಂದ್ರ ಪುರಸ್ಕೃತ ಅಮೃತ್ ಟೂ ಪಾಯಿಂಟ್ ಜೀರೋ ಯೋಜನೆಯ ಕುಡಿಯುವ ನೀರಿನ ಸರಬರಾಜು ವಿತರಣಾ ವ್ಯವಸ್ಥೆ ಕಲ್ಪಿಸುವ ಯೋಜನೆಗೆ ಭೂಮಿ ಪೂಜೆ ನೆರವೇರಿಸಿ ನಂತರ ನಡೆದ ಬಹಿರಂಗ ಸಭೆಯಲ್ಲಿ ಅವರು ಮಾತನಾಡಿದರು. ಜನಸಂಖ್ಯೆ ಬೆಳೆದಂತೆ ಅಭಿವೃದ್ಧಿ ಮೂಲಸೌಕರ್ಯಗಳ ಬೇಡಿಕೆ ಹೆಚ್ಚುತ್ತದೆ. ತಾಳಿಕೋಟಿ ಪಟ್ಟಣ ತಾಲೂಕು ಕೇಂದ್ರವಾಗಿ ಪರಿವರ್ತನೆಯಾದ ನಂತರ ಇಲ್ಲಿ ಹಲವಾರು ಸೌಲಭ್ಯಗಳ ಅಗತ್ಯವಿದೆ. ಅವುಗಳನ್ನು ಹಂತ ಹಂತವಾಗಿ ಮಾಡಲು ಪ್ರಯತ್ನಿಸುತ್ತಿದ್ದೇನೆ. ಇದೀಗ ಜನರಿಗೆ ಕುಡಿಯುವ ನೀರು ಸದಾ ಸಿಗುವಂತಾಗಲು ಈ ಯೋಜನೆಯನ್ನ ತರಲಾಗಿದೆ. ಇದು ಕೇಂದ್ರ ಸರ್ಕಾರದ ಸಹಭಾಗಿತ್ವದ ಯೋಜನೆಯಾಗಿದ್ದು, ಸುಮಾರು ಮೂವತ್ತೇಳು ಪಾಯಿಂಟ್ ಮೂರು ಎಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಡೆಯಲಿದೆ. ಸ್ವಲ್ಪ ಮಟ್ಟಿಗೆ ಅನುದಾನದ ಕೊರತೆ ಇದ್ದರೂ ನಮ್ಮ ಸರ್ಕಾರ ಗ್ಯಾರಂಟಿ ಯೋಜನೆಗಳ ಸಮರ್ಪಕ ಅನುಷ್ಠಾನದೊಂದಿಗೆ ಎಲ್ಲ ಅಭಿವೃದ್ಧಿ ಕಾರ್ಯಗಳಿಗೂ ಅನುದಾನ ಕೊಡುತ್ತಿದೆ. ಹಿಂದೆ ಆಡಳಿತದಲ್ಲಿದ್ದವರು ಅವೈಜ್ಞಾನಿಕ ಆರ್ಥಿಕ ಯೋಜನೆಗಳಿಂದಾಗಿ ಸುಮಾರು ಎರಡು ಲಕ್ಷ ಕೋಟಿಯಷ್ಟು ಬಾಕಿ ಇಟ್ಟು ಹೋಗಿದ್ದಾರೆ. ಅದನ್ನು ಸರಿದೂಗಿಸಿಕೊಂಡು ನಾವು ಕೆಲಸ ಮಾಡುತ್ತಿದ್ದೇವೆ. ಎಲ್ಲರಿಗೂ ಸಮಬಾಳು, ಎಲ್ಲರಿಗೂ ಸಮಪಾಲು ನಮ್ಮ ಸರ್ಕಾರದ ಮೂಲ ಧ್ಯೇಯವಾಗಿದ್ದರೆ ಅಭಿವೃದ್ಧಿ ನಮ್ಮ ಮೂಲ ಮಂತ್ರವಾಗಿದೆ. ಪಟ್ಟಣದ ಅಭಿವೃದ್ಧಿಗೆ ನಾನು ಬದ್ಧನಾಗಿದ್ದು ಎಲ್ಲ ಕಾರ್ಯಗಳನ್ನು ಹಂತ ಹಂತವಾಗಿ ಮಾಡುತ್ತೇನೆ. ಇದಕ್ಕೆಲ್ಲ ನಿಮ್ಮೆಲ್ಲರ ಸಹಕಾರ ಬಹಳ ಮುಖ್ಯವಾಗಿದೆ ಎಂದು ಹೇಳಿದರು. ನಂತರ ಕ ನ ನಿ ಸ ಮತ್ತು ವಚ ಮಂಡಳಿ ಕಾರ್ಯಪಾಲಕ ಅಭಿಯಂತ ಗೋವಿಂದ್ ಎಸ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ರಾಜ್ಯದ ಮುನ್ನೂರ ಹದಿಮೂರು ಪುರಸಭೆಗಳಲ್ಲಿ ಈ ಯೋಜನೆಯನ್ನು ಹಾಕಿಕೊಂಡಿದ್ದು, ಇಲ್ಲಿಯವರೆಗೆ ಒಂದು ನೂರ ನಲವತ್ತೇಳು ಪುರಸಭೆಗಳಲ್ಲಿ ಇದರ ಅನುಷ್ಠಾನವಾಗಿದೆ ಎಂದು ಹೇಳಿದರು. ಪುರಸಭೆ ಅಧ್ಯಕ್ಷ ಜುಬೇದಾ ಹುಸೇನ್ ಬಾಷಾ ಜಮಾದಾರ್ ಅಧ್ಯಕ್ಷತೆ ವಹಿಸಿದ್ದರು. ವೇದಿಕೆಯಲ್ಲಿ ಪುರಸಭೆ ಉಪಾಧ್ಯಕ್ಷೆ ಗೌರಮ್ಮ ಕುಂಬಾರ್, ಮುಖ್ಯಾಧಿಕಾರಿ ಮೋಹನ್ ಜಾಧವ್, ಗಣ್ಯರಾದ ವಿಸಿ ಹಿರೇಮಠ್, ಬಿಎ ಸಿಂಧೆ, ಪ್ರಭುಗೌಡ ಮುದರ್ಕಲ್, ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಸಂಗಮೇಶ್ ದೇಸಾಯಿ, ಪುರಸಭೆ ಸದಸ್ಯರಾದ ಅಕ್ಕಮಾದೇವಿ ಕಟ್ಟಿಮನಿ, ವಾಸುದೇವ್ ಹೆಬ್ಸೂರ್, ಮುತ್ತಪ್ಪ ಚಮಲಾಪುರ್, ಯಾಸಿನ್ ಮಮದಾಪುರ್.
ಅಣ್ಣಾ ಸಾಹೇಬ್ ಶಿವಾಜಿ ಅವರಲ್ಲಿ ಮತ್ತು ಶ್ರೀ ಮಮದಾಪುರ್ ಯಾಸೀನ್ ಬಾಬಾ ಸಾಹೇಬರಲ್ಲಿ, ಶ್ರೀಮತಿ ಅಕ್ಕಮಾದೇವಿ ಸೈಯದ್ ಕಟ್ಟಿಮನಿಯವರಲ್ಲಿ, ಸೈದಪ್ಪ ಕಟ್ಟಿಮನಿಯವರಲ್ಲಿ, ಶ್ರೀಮ ಶ್ರೀ ಪಾಟೀಲ್ ಗುಂಡಪ್ಪಗೌಡ ವೀರನಗೌಡ ಪಾಟೀಲ್ ಹಿರಿಯರಲ್ಲಿ, ಶ್ರೀ ಮೋಹನ್ ಶ್ರೀಪತಿ ಬಡಿಗೇರವರಲ್ಲಿ, ಶ್ರೀಮತಿ ಫಾತಿಂಬಿ ಖಾಜಾ ಬಸರಿ ಬಾಬು ಸಾಬ್ ಅವರಲ್ಲಿ ಮತ್ತು ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂಥ ಹಿರಿಯರು ಆತ್ಮೀಯರಾದಂಥ ಆ, ಶಕೀಲ್ ಕಾಜಿ ಅವರಲ್ಲಿ, ಹಿರಿಯರಾದಂಥ ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂಥ ನಮ್ಮ ಹಿರೇಮಠ ಅವರಲ್ಲಿ, ಸಿ ಕೆ ಹಿರೇಮಠ ಅವರು ಮುತ್ತೆ ಅವರಲ್ಲಿ ಮತ್ತು ನಮ್ಮ ಮಾಜಿ ನಮ್ಮ ಪುರಸಭೆಯ ಮತ್ತು ಪ್ರಾಜೆಕ್ಟ್ ಡೈರೆಕ್ಟರ್ ಆಗಿ ನಿವೃತ್ತಿ ಹೊಂದಿದಂಥ ಆತ್ಮೀಯರು ಆದಂಥ ಆ, ನಮ್ಮ ಸಿದ್ದೇ ಸಾಹೇಬರಲ್ಲಿ, ಅದೇ ರೀತಿಯಾಗಿ ನಮ್ಮ ಗ್ರಾಮದ ಹಿರಿಯರು ಆತ್ಮೀಯರಾದಂಥ ಪ್ರಭು ಮದರ್ಕರಲ್ಲಿ ಮತ್ತು ಆ, ಎಲ್ಲ ಮೆಂಬರ್ಸ್ ಹೆಸರಿಗೆ ತಗೊಂಡಿದ್ದೀನಿ ಮತ್ತು ನಮ್ಮ ಆ, ಗ್ಯಾರಂಟಿ ಯೋಜನೆ ಅಧ್ಯಕ್ಷರು ಗ್ಯಾರಂಟಿ ಯೋಜನೆ ಅಧ್ಯಕ್ಷರು ಆ? ಸಂಗ ಅದ ನನಗೆ ತನ್ವೀರ್ ತನ್ವೀರ್ ಅಂದಂಗೆ ಆಯ್ತು, ನೀವೇನು ಹೊಸದು ಹೇಳಕತ್ತಿಲ್ಲ. ಸಂಗಮೇಶ್ ದೇಸಾಯಲ್ಲಿ ಮತ್ತು ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯ ವ್ಯಕ್ತಿಗಳೇ.
ಮಲ್ಲಿಕಾರ್ಜುನ್ ಪಟ್ಟಣಶೆಟ್ಟಿ, ಪರಶುರಾಮ್ ತಂಗಡಗಿ, ಮುಸ್ತಫಾ ಚೌಧರಿ, ಅಣ್ಣಪ್ಪ ಜಗತಾಪ್, ಮುದುಕಪ್ಪ ಬಡಿಗೇರ್, ನಿಂಗಣ್ಣ ಕುಂಟೋಜಿ, ಡಿವಿ ಪಾಟೀಲ್, ಜೈಸಿಂಗ್ ಮೂಲಿಮನಿ, ಮೆಹಬೂಬಿ ಲಾಹೋರಿ, ಮೆಹಬೂಬಿ ಮನಗೂಳಿ, ಸಂಗಪ್ಪ ಇಂಗಳಗಿ, ಕಸ್ತೂರಿಬಾಯಿ ಬಿರಾದರ್, ಫಾತಿಮಾ ಖಾಜಾ ಬಸ್ರಿ, ಶಾಂತಾಬಾಯಿ ಹೊಟ್ಟಿ, ಮಕಂದಾರ್ ಇಸ್ಮಾಯಿಲ್ ಬಿ, ಸಾಹಿದಾ ಬೇಗಂ ಬೇಫಾರಿ, ಕಾಂಗ್ರೆಸ್ ಜಿಲ್ಲಾ ಉಪಾಧ್ಯಕ್ಷ ಸಿದ್ದನಗೌಡ ಪಾಟೀಲ್ ನಾವದಗಿ, ವಿಜಯ್ ಸಿಂಗ್ ಹಜೇರಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ದೇವು ಕುಂಚವಾಳ್, C nine KANNADA, Talikote.